Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಹಳ್ಳಿಯಲ್ಲಿದ್ದೀವಿ. ಹಾಂ, ಯುಕ್ತಾಳ ಖುಷಿ ನೋಡಿ, ನಿಮಗೂ ಖುಷಿ ಅಂತ ಗೊತ್ತು. ನೀವು ಕೂಡ ಹಳ್ಳಿ ಲಾಗ್ಗೆ ವೇಟ್ ಮಾಡ್ತಿರ್ತೀರ ತುಂಬ ಜನ. ನೋಡೋಣ, ಮಳೆಗಾಲ ಬೇರೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ ನೋಡೋಣ. ಅಪ್ಪ ಕಾಯಿ ಸುಲ್ಕೊಂಡು ಹೋದರು ಇಲ್ಲಿ. ಯುಕ್ತನೂ ಆಟ ಆಡ್ತಾ ಇದ್ದಾಳೆ. ಬೆಳಗಿಂದನೇ ಮಳೆ ಸ್ಟಾರ್ಟ್ ಆಗಿದೆ. ಮಳೆಗಾಲ ಈಗಲೇ ಸ್ಟಾರ್ಟ್ ಆಗಿದೆಯೋ ಅಥವಾ ಇನ್ನು ಹದಿನೈದು ದಿನ ಇದ್ಬಿಟ್ಟು ಆಮೇಲೆ ಗ್ಯಾಪ್ ಆಗಿ ಜೂನ್ ಎಂಡಿಗೆ ಮತ್ತೆ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಈ ಸಲ ನೋಡೋಣ.
ಅಮ್ಮ,
ಓ ಎಂತ ತಂದೆ? ಫ್ಲವರ್. ಗುಡ್ ಮಾರ್ನಿಂಗ್ ಹೇಳಲ್ಲಕ್ಕೋ.
Good morning.
Okay bye, ಸಿಗೋಣ ಮತ್ತೆ ಹೇಳು. ಹಾಂ ಓಕೆ. ಈಗ ನಾವು ಹಲಸಿನಕಾಯಿ ಕೊಯ್ಯೋಕೆ ಹೋಗ್ತಾ ಇದ್ದೀವಿ. ಬಂದ ತಕ್ಷಣ ಮಾಡೋ ಫಸ್ಟ್ ಕೆಲಸ ಅಂದರೆ ಹಲಸಿನಕಾಯಿ ಕೊಯ್ಯೋದು ಈ ಟೈಮಲ್ಲಿ, ಸೀಸನಲ್ಲಿ ಅದರಲ್ಲೂ. ಹೇಳು, ಯಾವ ಬಂಜೆ ಕೇಳ್ತದ್ದ ನಿನ್ನೆ ಹೇಳು. ಹೇಳ ನಿನ್ನೆ ಹ್ಞೂ ಬಿಟ್ಟಿಗೆ ಹೋದ.
ನಿನ್ನೆ ನಿನ್ನೆ ಹೇಳು ಅದೇ.
ಹ್ಞೂ ಮತ್ತೆ ಫೋನ್ ಮಾಡ್ದ ಅಂತ. ಅಲ್ಲೇ ಮೇಲ್ಗಡೆ ಮನೆ ಚಿಕ್ಕಪ್ಪನ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆಗೂ ನೆಂಟರೆಲ್ಲ ಬಂದಿದ್ರು, ಅವರೆಲ್ಲ ಇದ್ದಾರ, ಆಮೇಲೆ ಬರ್ತೀನಿ ಅಂತೆಲ್ಲ ಹೇಳಿಬಿಟ್ಟು ಇವಾಗ ಮತ್ತೆ ಹೊರಟಿದ್ದೀನಿ ಕೊಯ್ಯೋಕ್ಕೆ. ಉಂಬ್ಳು ಸ್ಟಾರ್ಟೇ ಆಗೋದು ನೋಡಿ. ಉಂಬಳ ಮಳೆ ಹೋದ ತಕ್ಷಣ ಉಂಬಳ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಇದು ರಕ್ತವನ್ನು ಹೀರಿ ಆಮೇಲೆ ಇದ್ದಿದ್ದ ರಕ್ತನೂ ಕಡಿಮೆ ಮಾಡಿಬಿಡುತ್ತೆ. ನೋಡಿದ್ಯಾ, ಖಾಲಿ ಗುಂಬಳ ಪಟ ಪಟ ಹೋಗು, ನಿಂತ್ಕೊಂಬ್ಲಿಲ್ಲ, ಪಟ ಪಟ ಹೋಗು. ಫೈನಲಿ ಗದ್ದೆ ಹತ್ರ ಬಂದ್ವಿ. ತಂಪಾಗಿ ಗಾಳಿ ಬೀಸ್ತದೆ, ಶುದ್ಧವಾದ ಗಾಳಿ, ಸುತ್ತಲೂ ಹಸಿರು. ಆ ಹಲಸಿನಕಾಯಿ ಬೆಳೆದ ನೋಡು. ಹಲಸಿನಕಾಯಿ ಕೊಯ್ಯೋಕೆ ಅಂತ ಬಂದಿದ್ದೀವಿ. ಸುಮಾರು ಹಲಸಿನಕಾಯಿ ಬಂದಿದೆ ಈ ಮರಕ್ಕೆ, ಬಟ್ ಬೆಳೆದೇ ಇಲ್ಲ ಇನ್ನು. ಓಹೋ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಕ್ಕಿಗಳ ಚಿಲಿಪಿಲಿ, ನವಿಲು ಕೂಗೋದು. ಎಲ್ಲೋದೆ ಬಾ.
ಯಾವ್ದು ಬೆಳೆದ? ಹಾಂ ಹ್ಞೂ ಎಂತ ಹೇಳಿದ್ದು ಮಗ? ಬಟರ್ಫ್ಲೈನ ಇದು? ಅಲ್ಲ, ಪಿ ಟಿ ಹುಳ. ಹ್ಞೂ
ಎಡ್ಡೆ ಎಡ್ಡಿದಲ್ಲ,
ಹೌದು, ರೆಡ್ ರೆಡ್ ಇದು,
ಪಿಂಕ್ ಪಿಂಕ್ ಎಡ್ ನೀರು ಹೊಡ್ಕ.
ಹ್ಞೂ ಹೌದು ಹೌದಲ್ಲೇ, ನೀರೆಲ್ಲ ಇದ್ದು ಬಿತ್ತು. ಹೌದಾ? ಹಾಂ ಹಾಂ ಸಾಕು, ಒಂದೇ ಸಾಕು. ಹಾಂ ಬೇಕಂದ್ರೆ ಮತ್ತೊಂದು ಗದ್ದೆ ನಂತರ ಪಕ್ಕಕ್ಕೆ ಒಂದು ಮನೆ ಇದೆ, ಅಲ್ಲಿ ಬಂದ್ವಿ. ಈಗ ಹಲಸಿನಕಾಯಿ ಒಬ್ಬರ ಹತ್ರ ಕೊಯ್ಸ್ಕೊಂಡು ಇವಲ್ಲಿ ಇವಾಗ ಹೊರಟ್ವಿ. ಇಲ್ಲಿರೋ ಮರದಲ್ಲಿ ಹತ್ರಕ್ಕಿದೆ, ಸೊ ಅಲ್ಲೋಗಿ ಒಬ್ಬರು ದ್ಯಾವ ಅಂತ ಇದ್ದಾರೆ, ಅವ್ರ ಹತ್ರ ಕೊಯ್ಸ್ಕೊಂಡು ಹೊರಟ್ವಿ. ಇತ್ತ ನೋಡು, ಟಾಟಾ ಇಳಿತೀಯಾ? ಇಳಿ, ಚಲೋ ಆಗ್ತು, ಇಳಿ ಇಳಿ. ಓಕೆ, ಹಾಂ ನಡಿ. ತಂಪತ ತಂಪತ.
ಅಜ್ಜಿ
ಮಳೆ ಬಂದಿದ್ದಕ್ಕೆ ಫುಲ್ ನೀರಾಗಿದೆ ನೋಡಿ ಗದ್ದೆಲೆಲ್ಲ. ಮಳೆ ಬಂದಿದ್ದಕ್ಕೆ ಗದ್ದೆಲೆಲ್ಲ ಫುಲ್ ನೀರಾದೋಳಿ ಹೌದಾ? ನೋಡು, ಕ್ಲೀನ್ ವಾಟರ್ ನೋಡಿ. ಹಾಂ ತಗ ತಗ, ಎಂತ ಮಾಡ್ತಾ ಇದ್ರ? ಹಾಂ ಉಫ್ ಮಾಡು, ಗಾಳಿಗೆ ಹಾರ್ಸಿ ಹಿಂಗೆ ಫುಲ್ ಹಾರಿಸ್ಬಿಡು ಹಿಂಗೆ. ಬಿಸಿಲು ಬಂತು, ಬಾ ಬಾ ಬೇಗನೆ ಬಾ, ನಿಲ್ ಬಾ. ಅಯ್ಯಪ್ಪ, ಇವ್ರನ್ನ ಕರ್ಕೊಂಬಂದು ಸುಸ್ತಾಗೋಯ್ತು ನಂಗೆ. ಇವಳು ಎತ್ಕೊಂಡು ಬರೋದು, ಅರ್ಧ ದೂರ ನಡ್ಸ್ಕೊಂಡು ಬರೋದು. ಬಾರೇ, ಸಿಟ್ಟು ಮಾಡ್ಕೊಂಡು ನಿಂತ್ಕೊಂಡಿದ್ದಾಳೆ ಈಗ. ಬಟ ಬೇಗನೆ ಬಾ. ಅಲ್ಲಿ ನೋಡಿದೆ ಅಲ್ಲಿ ನಯನ ಅಕ್ಕ ಲಿಖಿತ ಅಕ್ಕನ ಕರಿತಾ ಇದ್ದೆ ನಿಂಗೆ ಆಟ ಆಡಲ್ಲ. ಹೌದು. ಹ್ಞೂ ಗಜನದ ಮನೆಗೆ ಬಂದ್ಬಿಡವು. ಮತ್ತಿದ್ದ ನಯನ ಅಕ್ಕ ಲಿಖಿತ ಅಕ್ಕ ಎಲ್ಲ ಆಟ ಆಡೋಕೆ ಕರಿತಾ ಇದ್ಬೇಡ ನಿಂಗೆ. ಹೋಗ್ತೀಯಾಗ? ಹಾಂ ಓಡು.
ಹಾಗೆ ನಾನು ಸ್ವಲ್ಪ ಹೊತ್ತು ಹೋಗಿ ಮಾತಾಡ್ಕೊಂಡು ಬಂದೆ. ಯುಕ್ತ ಡೈರೆಕ್ಟಾಗಿ ಮನೆಗೆ ಓಡೋದ್ಲು. ನಂತರ ಮನೆಗೆ ಬಂದು ಸೂಜಿ ಮೆಣಸನ್ನು ಕೊಯ್ತಾ ಇದ್ದೀನಿ. ಹಲಸಿನಕಾಯಿ ನೀರು ಸಾರಿಗೆ ಚೆನ್ನಾಗಾಗುತ್ತೆ, ಖಾರ ಖಾರವಾಗಿ ಸಖತ್ತಾಗುತ್ತೆ. ಮಳೆ ಬೇರೆ ಹೋಯ್ತಾ ಇದೆಯಲ್ಲ ಅದಕ್ಕೆ. ಬಟ್ ಹಲಸಿನಕಾಯಿ ಕಡ್ದು ನೋಡಿದ್ರೆ ಈ ಕಾಯಿನೂ ಎಳೆಕಾಯಿನೇ ಆಗಿಬಿಟ್ಟಿತ್ತು. ಏನು ನಮ್ಮ ಇವತ್ತಿನ ದಿನ ನಮಗೆ ಎಳೆಕಾಯಿನೇ ಸಿಗಬೇಕಂತ ಇದೆ ಅಂತ ಅದನ್ನೇ ಮಾಡಿದ್ವಿ. ಆಮೇಲೆ ಸ್ವಲ್ಪ ಕಟ್ ಮಾಡಿಬಿಟ್ಟು
ದೇಸಿಯಾಮ್ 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 ದೇಸಿಯಾಮ್.
ಹಾಂ, ಇಲ್ಲ.
ಹ್ಮ್ ಹೇಳು ಹೇಳು, ಜೈ ಶ್ರೀರಾಮ್ ಹೇಳು.
ಹೌದು ಹೌದು, ಜೈ ಶ್ರೀರಾಮ. ಹೌದು, ಜೈ ಜೈ ಶ್ರೀ ಶ್ರೀರಾಮ್ ಶ್ರೀರಾಮ್.
ರಾಮ್ ದೇಸಿರಾಮ್ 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 ದೇಸಿ ರಾಮ್ ದೇಸಿರಾಮ್ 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 ದೇಸಿರಾಮ್.
ಯುಕ್ತ ಇವತ್ತು ತಾನು ಪೂಜೆ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಅಜ್ಜ ಮಡಿ ಉಟ್ಕೊಂಡು ಪೂಜೆ ಮಾಡ್ತಾರಲ್ಲ, ಸೊ ಅವಳು ಕುತ್ಕೊಂಡು ಜೈ ಶ್ರೀರಾಮ್ ಶ್ರೀರಾಮ್ ಜೈ ರಾಮ್ ಎಲ್ಲ ಹೇಳ್ತಾ ಇದ್ದಾಳೆ. ವಿಡಿಯೋ ಮಾಡೋಕೆ ಹೋದರೆ ಓಡ್ಬಿಡ್ತಾಳೆ ಅಂತ ನಾನು ಹಿಂದ್ಗಡೆನೇ ಮಾಡ್ತಾಯಿದ್ದೀನಿ.
ಇಲ್ಲಿ ಇಲ್ಲಿ ಇಲ್ಲಿ, ಇನ್ನೂ ಸ್ವಲ್ಪ ಬೇಕು, ಹಾಕು. ಹ್ಮ್, ಸಾಕು.
ಹಲಸಿನಕಾಯಿ ನೀರು ಸಾರು, ಆಮೇಲೆ ಬಾಳೆಕಾಯಿ ಹಸಿ ಮತ್ತು ಒಂದು ರಸಮ್ಮು. ಈಗ ಒಂದು ಮೂರ್ನಾಲ್ಕು ದಿನದಿಂದ ಕರೆಂಟ್ ಬೇರೆ ತೆಗಿತಾ ಇದ್ದಾರೆ. ಎಲ್ಲ ಬೇಗನೆ ಬೇರೆ ಮಳೆ ಸ್ಟಾರ್ಟ್ ಆಗಿದೆಯಲ್ಲ ಈ ಕಡೆ, ನಮ್ಮ ಮಲೆನಾಡು ಹಳ್ಳಿ ಕಡೆ ಮಳೆಗಾಲ ಬಂತು ಅಂದರೆ ಕರೆಂಟ್ ಇರಲ್ಲ ಅಂತ ಅನ್ಕೋಬೋದು. ಮೂರ್ನಾಲ್ಕು ದಿನ ಕರೆಂಟ್ ಇಲ್ಲ ಅಂದರೆ ಇನ್ವರ್ಟ್ರು ಕೂಡ ಖಾಲಿ ಆಗಿಬಿಡತ್ತೆ. ರುಬ್ಬೋ ಪದಾರ್ಥ ಎಲ್ಲ ಮಾಡೋಕ್ಕೆ ಮತ್ತೆ ಕಷ್ಟ ಆಗುತ್ತೆ, ಮತ್ತು ರುಬ್ಬೋಕೆಲ್ಲ ಗತಿ ಆಗುತ್ತೆ ಇವತ್ತು. ಸೊ ಅದಕ್ಕೆ ರುಬ್ಬೋ ಪದಾರ್ಥ ಏನೂ ಮಾಡಿಲ್ಲ. ಬಿಸಿ ಬಿಸಿ ನೀರು ಸಾರು ಹಾಕ್ಕೊಂಡು ಊಟ ಮಾಡಿದ್ದಾಯಿತು.
ಮಲೆನಾಡು ನೋಡಿ ಬಾ, ಈಚೆ ಬಾ, ಒದ್ದೆಗೆ ಹೋಗ್ತು ಮೈಯೆಲ್ಲ ಬಾ. ಏಯ್ ಬಾ. ನೀರೇ.
ಭರ್ಜರಿ ಮಳೆ ಹುಯ್ತಾ ಇದೆ. ನಮ್ಮನಿ ದೊಡ್ಡಕ್ಕೆ ಯಾಕೆ ಇಟ್ಕೊಂಡಿದ್ದಿ, ಬಾಳೆಕಾಯಿ ಚಿಪ್ಸ್ ಮಾಡ್ತಿದ್ದಾರೆ, ಗರಿ ಗರಿ ಚಿಪ್ಸ್ ಬಾಳೆಕಾಯಿ. ಹಾಗೆ ಟೀ ಎಲ್ಲ ಕುಡಿದ್ಬಿಟ್ಟು ಬಾಳೆಕಾಯಿ ಚಿಪ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅದೇ ಸಂಜೆವರೆಗೆ ಅದೇ ಕೆಲಸ ಇತ್ತು. ಈ ಸಲ ಹಲಸಿನಕಾಯಿ ಚಿಪ್ಸ್ ಮಾಡೋಕ್ಕಾಗಿಲ್ಲ, ಎಲ್ಲ ಎಳೆಕಾಯಿ ಸಿಕ್ಕಿರೋದು, ಆಮೇಲೆ ಬೆಳೆದಿರೋದು ಎಲ್ಲ ಹೈಟ್ ಇದೆ, ಮಳೆಯಲ್ಲಿ ಕೊಯ್ಯೋಕ್ಕಾಗಲ್ಲ. ಅಪ್ಪ ಇಲ್ಲಿ ಗೇರ್ಬೀಜ ಸುಟ್ಟು ಕೊಡ್ತಿದ್ದಾರೆ ಸಂಜೆ ಟೈಮಲ್ಲಿ. ಯುಕ್ತ ಆಟ ಮಾಡ್ತಾಯಿದ್ಲು. ಮಳೆನೂ ಕೂಡ ಬೆಳಗಿನ ಸಂಜೆವರೆಗೆ ರಪ ರಪನೇ ಹೋಯ್ತಾನೆ ಇದೆ. ನಮ್ಮ ಹಳ್ಳಿಯಲ್ಲಿ ಬೆಳಗಿಂದ ಸಂಜೆವರೆಗೆ ಏನೆಲ್ಲ ಮಾಡಿದ್ವಿ ಅಂತ ನೋಡಿದ್ರಿ. ಇವತ್ತಿನ ಈ ಲಾಗ್ ಇಷ್ಟೇ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ, ಮಲೆನಾಡ ಹಳ್ಳಿಯ ಜೀವನ ಶೈಲಿ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ತುಂಬ ಜನ ಲೈಕ್ ಮಾಡ್ದೇ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you for watching. Bye bye.